ವಾವ್, ಎಷ್ಟು ಚಂದದ ನೋಡ್ಲೆ ಆಕಿ. ನಡುವಿದ್ದಕ್ಕೆ ಯಾರ್ಲೇ? ಯಾರ ಮಮ್ಮ ಆಕಿ ದೊಡ್ಡ ತಲೆಗೆ? ಯವ್ವ, ಆಕಿ ಅಲ್ಲಲೇ, ಆಕಿನ ಬಾಜು ಅದಾಳಲ್ಲ ನಡುವಿದ್ದಕ್ಕೆ. ನೋಡ್ಲೆ ಆಕಿ ಹೆಂಗದಾಳ, ಗೊಂಬಿದ್ದಂಗ ಎಷ್ಟು ಮುಗ್ಧದ ಅವಳಕಿ. ಆಹಾ ದೋಸ್ತ, ಏನ ಈ ಕಾಲೇಜ್ಗೆ ಬಂದಾಳಕಿ, ಅವಾಗನೇ ಆಕಿಂದ ಮುಗ್ಧತೆ ನಿನಗೆ ಗೊತ್ತಾಗ್ಬಿಡ್ತೇನು? ಇಲ್ಲಿ ಲೇಪ, ಆಕಿನ ನಾ ಭಾಳ ದಿನದಿಂದ ನೋಡಿ ಏನೋ ಅನ್ಸಾಕತ್ತದ. ಹುಡುಗಿಯರ್ ಇದ್ರ ಹಿಂಗಿರ್ಬೇಕು ನೋಡ್ಲೆ. ಅಲ್ಲ ಮಾಮ, ಎಷ್ಟು ಹುಡುಗಿಯರ್ ನಿನ್ನಿಂದ ಬಿದ್ರು ಯಾರನ್ನೂ ಕ್ಯಾರೆ ಅನ್ಲಾರ್ದವ, ಆಕಿನ್ನೇನ್ ನೋಡಿ ಇಷ್ಟಪಟ್ಟೆವು ಮಾರಾಯ ನೀನು? ಅದೆಲ್ಲ ನನಗೆ ಗೊತ್ತಿಲ್ಲ ಸಂಗ್ಯಾ, ನೀ ಏನ್ ಮಾಡ್ತಿ ನನಗೆ ಗೊತ್ತಿಲ್ಲ. ಒಟ್ಟಾಕಿ ನಾನು ಲವ್ ಮಾಡ್ಬೇಕು ನೋಡು ಅಷ್ಟೇ. ಆಯ್ತು ಬಿಡು, ನಿನ್ಕಿಂತ ಏನ್ ಹೆಚ್ಚಿಂದದ. ನಾಳೆನೇ ನಿನ್ನಿಂದ ಬರ್ತಾಳಕಿ ನೋಡು. ಏನ್ ಮಾಡ್ತೀಯಪ್ಪ? ಏನಾರ ಎಡವಟ್ ಮಾಡ್ಬಿಡ್ಲೆ ಸಂಗ್ಯಾ, ನೀ ಮೊದ್ಲೇ ಕ್ಯಾಟ್ ಉಡಾಳ ನನ್ನ ಮಗಾದಿ. ಇಬ್ರು ನೋಡ್ರಿ ನಾ ಏನ್ ಮಾಡ್ತೀನಿ ಅಂತ, ವಾಚ್ ಅಂಡ್ ಸಿ. ಏ ಬಾ ಇಲ್ಲಿ ಹುಡುಗಿ. ಯಾರು ಯಾರನ್ನ ಕರ್ತಿದ್ದೆ ನೀನು? ನೀ ಅಲ್ವಾ, ನೀ ಯಾಕ ಸಂಬೈತಿದ್ದಂಗ ಕಾಣ್ತಿ. ಏ ದೊಡ್ಡ ತಲಿ, ನೀ ಬಾ. ಹ್ಮ್ ಏನಪ್ಪಾ, ಏನ್ ಕಡಿಮೆ ಬಿತ್ತು, ಎದಕ್ ಕರ್ದಿ? ಎಲ್ಲ ಇವಳ ನನ್ ಮುಂದೆ ಎಡಕ್ ಖರ್ಚು ಮಾತಾಡ್ತಿ? ಏ ಆಕಿ ನಿಮ್ ಗೆಳತಿ ಹೆಸರೇನು ಹೇಳು. ಯಾಕ ಆಕಿನ ಹೆಸರು ತಗೊಂಡು ನೀ ಏನ್ ಮಾಡ್ತಿ? ಯಾಕೆ ಕರ್ದನ್ಲೇ ಅವ, ಭಾಳ ಓಡಾಡ್ತಾನವ, ಈ ಕಾಲೇಜಿಗೆ ಹೆಸರಾಗ್ಯಾನವ. ಹೌದಾ, ನಾವೇನು ಮಾಡೇ ಇಲ್ಲಲ್ಲ ಮತ್ತ ಯಾಕೆ ಕರ್ದಾನವ? ನನಗೂ ಅಂಜಿಕ್ ಬರ್ಲಿಕತ್ತದ. ಏ ಒಮ್ಮೆ ಏನ್ ತಿಳಿತಿಲ್ಲ, ಹೇಳ್ತಿಲ್ಲ ಹೆಸರು ಸುಮ್ಮ ಹೆಸರು ಹೇಳಿ ಹೋಗ್ತಾ ಇರ್ಬೇಕಷ್ಟೇ. ಯಪ್ಪ, ಇವ ಬಿಡಂಗ್ ಕಾಣಂಗ್ಲಪ್ಪ. ಅದು ಹುಡುಗಿ ಬೇರೆ ಭಾಳ ಇನ್ನೋಸೆಂಟ್ ಅದ, ಬೇರೆ ಹೆಸರು ಹೇಳಂತಡಿ. ಏ ಏನ್ ವಿಚಾರ ಮಾಡಕತ್ತಿ? ಹೆಸರ ಗೊತ್ತದ ಇಲ್ಲ ನಿನಗೆ? ನಿನ್ ಗೆಳತಿ ಹೌದಲ್ಲ ಆಕಿ? ಹಾ ಗೊತ್ತದ ಗೊತ್ತದ, ಆಕಿನ ಹೆಸರು ಶುಭ. ನೋಡ, ಆಕಿನ ಹೆಸರು ಹೇಳಿನಿ ಅಂತೇಳಿ ಆಕಿ ಕಾಡ್ಸೋದು ಅದು ಮಾಡ್ಬೇಡ್ರಿ, ಭಾಳ ಸೈಲೆಂಟ್ ಅದ ಹುಡುಗಿ. ಆಯ್ತು ತಗೋ, ನೀ ಹೆಸರು ಹೇಳಿಯಲ್ಲ, ಸುಮ್ಮ ಹೋಗ್ ನೀನು. ಮತ್ತಾಕಿ ಸೈಲೆಂಟ್ ಇದ್ದದಕ್ಕ ಮತ್ತ ನಮ್ಮ ದೋಸ್ತನ ಮನಸ್ಸು ಅಷ್ಟು ಸೆಳೆದದ್ದಾಕಿ. ಹೋಗ್ಲಿ ಬಂದು, ನಿನಗೆ ಯಾಕೆ ಬೇಕು, ಹೋಗ್ ಹೋಗು. ಏನಾಯ್ತು, ಏನ್ ಮಾತಾಡಿ ಬಂದಿ? ಏನು ಎಡವಟ್ ಮಾಡಿರ್ಲಿಲ್ಲ ಮತ್ತೆ? ಏ ಮಾಮ, ಏನೂ ಇಲ್ಲ ಹೇಳ, ನಡಿ ಕ್ಲಾಸಿಗೆ ಹೋಗು ನಡಿ, ನಾಳೆ ಎಲ್ಲ ಬರ್ತಾಳಾಕಿ. ಏ ಏನಾಯ್ತು, ಎದಕ್ಕೆ ಕರೆದಿದ್ರು ನಿನಗ? ಯಾಕ ಎಷ್ಟೊತ್ತನ ಮಾತಾಡಿದ್ನಲ್ಲ, ಏನ್ ಹೇಳ್ದ? ಏ ಏನ ಕೀರ್ತಿ, ಕಾಲೇಜಿನ ಹೀರೋನೇ ನಿನ್ನಿಂದ ಬಿದ್ದಾನ ಬಿಡವ. ಹಾ ಯಾರ್ಲೇ ಆ ಗುಂಡಾನ? ಅಲ್ಲವ, ಅವ ಪ್ರೈಮರಿಗಿದ್ದಾಗ ಎಲ್ಲರೂ ಅವ್ನ್ ಭಾಳ ಇಷ್ಟಪಡ್ತಿದ್ರಲ್ಲೇ ಅವ. ಹಾ ನನ್ ಲವ್ ಮಾಡ್ತಾನಂತ? ಇದೇನ್ ಹೇಳಕತ್ತಿಲ್ಲ ನೀ? ನೀವರ ಏನ ಇಲ್ಲಿ ಪ್ರೈಮರಿ ಕಲ್ತಿರಿ, ನಾ ಕಾಲೇಜಿಗೆ ಬಂದಿದ್ದ ಫಸ್ಟ್ ಡೇ, ಈ ಊರಿಗೆ ಫಸ್ಟ್ ದಿನ ನಾನು ಬಂದಿದ್ದು. ನೀ ಏನ್ ಇವತ್ತು ಬಂದಿಯವ? ಆದ್ರ ಆ ಹುಡುಗನ ಮನಸ್ಸು ಕದ್ದಿಯಲ್ಲ, ಏನ್ ಮಾಡೋದು? ಅವನ ಗೆಳೆಯ ನೋಡು ಗುಂಡ ಇದ್ದಂಗ ಅದಾನ, ಅವ ನಿನ್ನ ಹೆಸರು ಕೇಳಾನ, ನಾನು ಬೇರೆ ಹೆಸರು ಹೇಳಿನಿ. ನೀ ಏನ್ ತಲೆ ಕೆಡ್ಸ್ಕೋಬೇಡ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ಹೌದಾ, ಏನ್ ಮಾಡೋದ್ಲೇ, ನನಗೆ ಅಂಜಿಕ್ ಬರಾಕತ್ತದ. ಏನಾಗಲ್ವಾ, ನಾ ಎಲ್ಲ ನೋಡ್ಕೋತೀನಿ, ನಡಿ ಕ್ಲಾಸ್ ರೂಮ್ಗೆ ಹೋಗಿ ನೋಡ್ರಿ ಈಗ. ಆಹಾ, ಮಂಗಳೂರು ಶುಭ ಬೇಡಿ ಬಂತು ಮಾಮ. ಏ ಶುಭ, ನಮ್ಮ ಮಾಮನ್ನ ಲವ್ ಮಾಡು ಶುಭ, ಲವ್ ಮಾಡು ಶುಭ. ಈ ಏನ್ ಮಾಡೋದು, ಹೆಂಗ ಅನ್ನಕತ್ತಾರಲ್ಲ ಅವರು. ಈ ಸುಮ್ಮಿರು, ನಿನಗೆ ಯಾಕೆ ಬೇಕು? ನಿನ್ನ ಹೆಸರು ಶುಭ ಅಲ್ಲಿ ಯಾರಿಗೆ ಗೊತ್ತಾಗಂಗಿಲ್ಲ, ಸುಮ್ಮಿರು, ನಮ್ಮಿಬ್ಬರಿಗೆ ಗೊತ್ತದ, ಸುಮ್ಮಿದ್ ಬಿಡು. ಈ ಸಂಗ್ಯಾ ಹಂಗ್ ಕಾಡಿಸ್ಬೇಡ, ಸುಮ್ಮಿರ್ತಿಲ್ಲ.
ಏ ಸಂಗಪ್ಪ, ಎದಕ್ಕೆ ಹೋದ್ರಿ ಗಂಟ್ಲ ಹರ್ಕೋತಿಯಲೇ? ಆಕಿನ ಹೆಸರು ಶುಭ ಅಲ್ಲ ಅಲ್ಲ, ನಿನಗೆ ಸರಿಯಾಗಿ ಬೂಚಿಟ್ಟಾರ. ಏಯ್, ಏನ್ ಹೇಳಕತ್ತಿ ನೀ? ಸುಮ್ ಸುಮ್ಮನೆ ಏನಾರ ಒದರ್ಬೇಡಲೆ. ಕರೆದ್ ಕೇಳಬೇಕಂದ್ರ ಆಕಿನ ಹೆಸರು ಕೀರ್ತಿ ಅದ. ಎಲ್ಲ ಇವಳ ದೊಡ್ಡ ತಲಿ ಚಿಣಿಮಿಣಿ ನನಗ ಮೋಸ ಮಾಡಿದ್ಲಲ್ಲ. ಏ ದೊಡ್ಡ ತಲಿ, ಚಸ್ಮಾ ಹಾಕೊಂಡು ಹೆಂಗದ ನೋಡಕ್ಕಿ, ಬಾ ಇಲ್ಲಿ. ಏನವ, ನಮಗ ಸುಳ್ಳು ಹೇಳಿ ಆಪ್ ಇಟ್ಟೆಲ್ಲ? ಆಕಿನ ಹೆಸರು ಸುಳ್ಳು ಹೇಳ್ತೀಯ ನೀನು? ಕರೆ ಹೇಳ, ಆಕಿನ ಹೆಸರು ಏನದ? ಏ ಹೌದ್ ನೋಡು, ಸುಳ್ಳು ಹೇಳಿನಿ. ಏನೀಗ ನೋಡ, ಆಕಿ ಯಾರನ್ನೂ ಲವ್ ಮಾಡಂಗಿಲ್ಲ. ಆಕಿಗೆ ಎಂಗೇಜ್ಮೆಂಟ್ ಆಗ್ಯದ ಆಲ್ರೆಡಿ. ಏನು ನೀವು ಸುಮ್ ಮುಚ್ಕೊಂಡಿರ್ರಿ. ಏ ಸಂಗು, ಹೋಗ್ಲಿ ಬಿಡು, ಬಾ ಬಾ ಈ ಕಡೆ ಬಾ. ಏ ಸುಮ್ಮಿರ್ ಮಾಮ, ನಿನಗೆ ಗೊತ್ತಾಂಗ್ಲ. ಏ ಆಕಿನ ಕರಿಯ, ನೀವು ಹೋಗಿ ನೀವು ಹೋಗಿ ಆಕಿನ ಕರಿ ಈಗ. ಈ ಕೀರ್ತಿ, ನೀವು ಹೋಗ, ನೀನು ಕರೀಲಿಕತ್ತಾರ ನೋಡು. ಅಂಜ್ಬೇಡ, ನೀವು ಹೋಗಿ ಚಂದಾಗಿ ಮಾತಾಡೋಗು. ಏನವ ನಿಂದ ಎಷ್ಟರ ಸೊಕ್ಕದಲ್ಲ? ನಮ್ಮ ಫ್ರೆಂಡ್ ಏನೋ ಲವ್ ಮಾಡಕತ್ತಾನಂತೇಳಿ, ಲವ್ ಮಾಡಂತೇಳಿ ನಿನಗೆ ಪ್ರೀತಿಯಿಂದ ಕೇಳಕ್ ಬಂದ್ರೆ ನೀನು ಹಿಂಗ್ ನಡೆಸಿದೆ. ನೀನು ಬೇರೆ ಹಾದಿಯಾಗ ಬರಮ್ಮ ಏನ ನಿನ್ನ ಜೊತೆ? ಏಯ್ ಮಾಮ, ಅಷ್ಟು ರ್ಯಾಶ್ ಆಗಿ ಮಾತಾಡ್ಬೇಡ, ಸುಮ್ಮನಿರು, ಸಾವಕಾಶ ಮಾತಾಡೋ ಸ್ವಲ್ಪ. ಇಲ್ರಿ ಅಣ್ಣ, ನಾವು ನಿಮ್ಮನ್ನ ಬಕ್ರಾ ಮಾಡಕ್ ಹೋಗಿಲ್ರಿ. ಕರೆಗೂ ನನ್ನ ಎಂಗೇಜ್ಮೆಂಟ್ ಆಗ್ಯದ್ರಿ. ಏನೋ ಮರ, ಹಿಂಗ್ ಹೇಳಕತ್ತಾಳಲ್ಲ ಮಾಮ ಈಕಿ. ಏನ್ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ಲೇ ಏನ್ ಹೆಂಗ್ ಏನ್ ಮಾಡ್ತೀಯ ಹೇಳು, ನಿನ್ ನಿರ್ಧಾರ. ನೀ ಹೆಂಗಂತಿ ಹಂಗ್ ನೋಡು. ಎತ್ತಾಕೊಂಡ್ ಬಾ ಅಂದ್ರೆ ಎತ್ತಾಕೊಂಡ್ ಬರ್ತೀನಿ ಅಷ್ಟೇ. ಏ ಹೋಗ್ಲಿ ಬಿಡ್ಲೆ ಸಂಗೆ, ಅಷ್ಟೇ ಕಾಡ್ತೀರಿ ಹುಡ್ಗಿಗೆ? ಮತ್ತೆ ಬೇರೆ ಹುಡುಗಿರು ಯಾರು ಸಿಗಂಗಿಲ್ಲ ನಿಮಗ? ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ತಾನಂತೀವ. ಬರ್ರಿ, ಕ್ಲಾಸಿಗೆ ಹೋಗ್ ಬರ್ರಿ, ಬಿಟ್ಟು ಬಿಡ್ರಿ ಇಲ್ಲಿಗೆ ಮ್ಯಾಟ್ರು.
About tomorrow, there's some mountains that.